ಎಲ್ಲಿ ಹೋದ್ರೆ ನೆಮ್ಮದಿ ಸಿಕ್ಕಿತ್ ನನಗ? ಹಾ, ಒಂದ್ ಹೇಳಿದ್ರ ಒಂದ್ ಮಾಡ್ತಾವ. ಮೂರ್ ಜಿಗಿ ಅಂದ್ರ ಆರ್ ಜಿಗಿತಾವು, ಗಿಡಮಂಗ್ಯನ್ ಜಾತಿವು. ಯವ್ವ, ಏನ ಕೈ ಕಾಲ ನಾಟ ಆಡ್ತಾವ ಮರ, ತಾರ ತಿಗಡಿ ಬಾಲ ಬಂಗಡಿ ಸಾಕಾಗೈತ್ ನೋಡತ್ತಾಗ.
ಮಾರಾಯ, ಹೊರಗೆ ಏನ್ ಬಿಸಿಲೈತಿ ಅಂದ್ರ ತಡ್ಕೊಳಕ್ ಆಗೋದಿಲ್ಲ ನೋಡು. ಶಾಂತ, ಹೊಸ್ ನೀರ್ ಕೊಡಪ್ಪ.
ನಾ ಅಂತೂ ಇಬ್ರು ಸುತ್ತಾರ್ ಕುಟ್ಟು ಮಾತಾಡುದಿಲ್ಲ, ಚಾಳಿ ಬಿಟ್ಟನಿ. ನೀವ ಕರ್ಕೊರಿ, ನೀವ ಇಸ್ಕೊರಿ.
ಬರೀ ಸುಸ್ತ್ಯಾರ್ ಕುಟ್ ಜಗಳನ ಆತ್ ನೋಡ್ಲಿ ನಿಂದ. ಅಂತ ಸಂಪನ್ನ ಸಸ್ತ್ಯಾರ ಯಾರಿಗ್ ಸಿಕ್ಕಾರ, ಯಾರಿಗ್ ಬಿಟ್ಟಾರ? ಏನ ದೇವ್ರ ಪುಣ್ಯ ನಮಗ್ ಸಿಕ್ಕಾರ. ಒಂದ್ ಚಂದಾಗಿ ನಕ್ಕೊಂತಿದ್ರ ಆಗೋಕತಿ. ಒಂದ್ ನಮನಿ ಏನ್ ಹರ್ಕೊಂತಿ ನೋಡ. ಒಂದ್ ಅಳತಿ ಹಂಗ್ ಶಡ್ರ ಬುಡ್ರ ಮಾಡಾಕತ್ತಾರ ಸಸ್ತ್ಯಾರ ನಿಂತಾರ ನನ್ನ ಕೈಯಾಗ ಹೋಗೇ ಬಿಡ್ತಾರ. ಆಮೇಲೆ ಏನ್ ಮಾಡ್ತಿ ನೋಡು, ಗೂಗಿ ಹಂಗ ಒಂದಾ ಕುಂತು ನಾನು ನನ್ ಸಸ್ತ್ಯಾರಿಂದ ಬೆನ್ನ ತಗೊಂಡೋಕೇನಿ.
ಅವ್ವವ್ವವ್ವವ್ವವ್ವ. ಒಲ್ಲೆವ ನಾನು. ಏನು ಪ್ರೀತಿ ಅಂತಾನ ಒಬ್ಬ ಸುಸ್ತ್ಯಾರ ಮ್ಯಾಗ ಹೌದು ಬಿಡ ಅನ್ಬೇಕ. ಹಾ, ಬೆಳಗ್ಗೆ ಹೊಲಕ್ಕೆ ಹೋಕ್ಕಿ, ಸಂಜೆ ಮುಂದ್ ಬರ್ತಿ. ಬಂದ್ರು ಊಟ ಮಾಡಕ್ ನಾ ಊಟಕ್ ನೀಡಕ್ ನಾ ಬೇಕಿರ್ತಾನಲ್ಲ, ಮತ್ತ ನಾನ್ ನೀಡ್ತೇನೆ, ಉಂತಿ, ನಿನ್ ಪಾಡಿಗೆ ನೀ ಹೊಕ್ಕಿ. ಸಸ್ಯಾರ ಆಟ ನಿಮಗ್ ಗೊತ್ತಿಲ್ಲಲ್ಲ, ಇವತ್ತೊಂದಿನ ಅನ್ಭವಿಸುವಂತಿ ತಡಿ. ಇವತ್ ನಾ ಒಟ್ಟ ಸಸ್ಯಾರ ಕಡೆ ಮಾತಾಡೋದಿಲ್ಲ, ನೀವೇ ಮಾತಾಡ್ಕೊರಿ, ಅವ್ರ ಕಡೆ ನೀವೇ ಊಟಕ್ ನಡೆಸ್ಕೊರಿ. ಅವಾಗ ಸಸ್ಯಾರ ಬೆನ್ನ ತಗೊಂಡ್ ಹೋಕ್ಕಿಯೋ ಏನ್ ಅವ್ರನ್ನ ಓಡಿಸ್ ನೀ ಒಬ್ಬವನ ಕುಂದಿರ್ತೀಯೋ ನಾನು ನೋಡ್ತೇನೆ. ಕರಿ, ನೀರ್ ಕೇಳು, ಏನ ನೀರ್ ಕೇಳು.
ನೀರೇನು ಚಾನ ಇಸ್ಕೊಂಡ್ ಕುಡಿತೀನಿ. ಚಂಪಾ, ಯವ್ವ ಚಂಪಾ, ಅಯ್ಯ ಅಯ್ಯ, ಹೊರಗ ಬರ್ವಳ್ಳಲಿಕ್ಕಿ. ಈರಿ ಯವ್ವ ಈರಿ, ಈರಮ್ಮ ಅದಾರನ ಇಲ್ಲಲ್ಲಿ ಮನ್ಯಾಗ.
ಎಲ್ಲಿ ಹೊಕ್ಕವು ಹಾಳಾಗಿ? ಅದೊಂದ್ ಹಾಡು ಹೇಳು ಹಡಿಬಿಟ್ಟಿ, ಇನ್ನೊಂದ್ ಇದೊಂದ್ ಯಾವ್ದದು ಚಮ್ ಚಮ್ ಚಂಪಾಕಲಿ ಆಕಿ ಅಲ್ಲೇ ಇರ್ತಾವ ನೋಡ್. ಫೋನ್ ಹಿಚ್ಕೊಂತ ಈಗ ಕುಂತಿರ್ತಾಳ, ಹಾಡು ಹೇಳ್ಕೊಂತ ಆಕಿ ನಿಂತಿರ್ತಾಳ. ಮತ್ತೇನ್ ಮಾಡ್ತಾವ? ಕಡದ್ ಕಟ್ಟಿ ಹಾಕು ಕೆಲ್ಸಾನ ಒಳಗ ಶಟದಾವ್ ನೋಡ್ ಹೋದ್ರು.
ಹೋಗೋ ಮಾರಾಯ, ಮರಿ ಹಿಂಗ್ ಬಂದ್ರ ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ ರೆಸ್ಪೆಕ್ಟ್. ಇತ್ತಾಗ ಹೆಂಡತಿನೂ ಮರ್ಯಾದೆ ಕೊಡುದಿಲ್ಲ. ಒದರಿ ಒದರಿ ಸಾಕಾತ, ಸುಸ್ತ್ಯಾರು ಹೊರಗ್ ಬರುವಲ್ರು. ಈರಿ.
ಏನ್ರಿ ಮಾವ್ರ?
ಏನವ, ಎಷ್ಟು ಸಲ ಅದು ಒದ್ರುದು? ಕರ್ದು ಕರ್ದು ಸಾಕಾಗಿ ಹೋತ್ ನೋಡು.
ಅಯ್ಯೋ ಮಾವರ, ಒಳಗ್ ಕೆಲಸ ಇತ್ತು ಹೇಳ್ರಿ.
ಒಟ್ಟು ಚಾ ಮಾಡ್ಕೊಂಬರ್ವ, ಬೆಲ್ಲದ ಚಾ ಮಾಡ್ಕೊಂಬ.
ಕುಡಿ ಬರ್ರಿ ಬೆಲ್ಲಚ್ಚ ಬೆಲ್ಲಚ್ಚ ಬೆಲ್ಲಚ್ಚ, ಕುಡಿ ಬರ್ರಿ ಬೆಲ್ಲಚ್ಚ ಬೆಲ್ಲಚ್ಚ ಬೆಲ್ಲಚ್ಚ.
ಅಲ್ವಾ ಏವ, ಹಾಡೇ ಕೇಳಾಕತ್ತಿ? ಚಾ ಚಾ ಮಾಡ್ಕೊಂಬ, ಒಟ್ಟು ಬೆಲ್ಲದ ಚಾ ಅಂದೆ.
ಮಾವರ, ಬೆಲ್ಲ ಕಲಿಗಿತ್ರಿ, ಸಕ್ಕರೆನ ಇರುದು.
ಥೋ, ಇವತ್ತೆಷ್ಟು ಅಂದ್ಕೊಂಡಿದ್ದೆ ನಾನು, ಬೆಲ್ಲದ ಚಾ ಕುಡಿಬೇಕಂತ ಬಾಳ ಅನ್ಸಿತ್ತು. ಆಲ್ ಬಿಡವ, ಹೋಲತ್ತ, ಮತ್ತೇನ್ ಮಾಡೋದು? ಇದು ಸಕ್ರೆ ಚಾನ ಮಾಡ್ಕೊಂಬ ಒಟ್ಟು.
ಅಯ್ಯೋ ಪಾಪ, ಏನಾಗಲಿ ಸಕ್ಕರೆ ಚಾನೆ ಕುಡೀರಿ, ಬಯಸಿದ್ ಬೆಲ್ಲ ಸಿಗದು ಬಾಳಲಿ, ಬೆಲ್ಲದ ಚಾ ಇಲ್ಲಂದ್ರೇನಾತು, ಸಕ್ರೆ ಚಾ ಕುಡ್ದು ಅಡ್ಜಸ್ಟ್ ಮಾಡ್ಕೊರಿ. ಬಯಸಿದ್ ಬೆಲ್ಲ ಸಿಗದು ಮನೆಯಲ್ಲಿ, ಓ ಸಂತಿ ತರುಮಾಟನು ಹಿಂಗೆ.
ಸಂತಿ ತರುಮಟಾನು ಹಿಂಗೆ.
ಯವ್ವ ಸೊಸಿ, ಮಾತ್ ಮಾತಿಗೆ ಹಾಡ್ ಹೇಳ್ಬೇಡವ. ಇದ್ ಯಾಕೆ ಹಿಂಗ ಹಾಡ್ ಹೇಳಕತ್ತಿ ಇವತ್ತು? ಆ ಬೇಡವ, ಇವತ್ ಯಾಕ ಹಾಡ್ ಹೇಳ ಮೂಡ್ನ್ಯಾಗ ದಿಕ್ಕಂತತಿ, ಹಾಡ್ ಹೇಳ್ಬೇಡ, ಹೋಗ್ ಚಾ ಮಾಡ್ಕೊಂಬ.
ಹಾಡ್ ಹೇಳು ಮೂಡ್ನಾಗ ಇವತ್ತಿಲ್ಲ, ಸಸಿಯಾಗಿ ಬಂದಾಗಿಂದ ಅದಾಳ. ನನಗ ಅದೇ ಅನುಮಾನ, ಗಂಡನ್ ಕುಟ್ ಬಾಳೆ ಮಾಡ್ತಾಳೋ ಹಾಡ ಹೇಳ್ತಾಳೋ. ಆ ಅಯ್ಯೋ ದೇವ್ರ ಪರಮಾತ್ಮಗೆ ಗೊತ್ತು. ಶಪ್ಪ ದೇವ್ರ, ನನ್ ಮಗ ಅದ್ ಹೆಂಗಾರ ಐಕಿ ಕುಟಿ ಹೇಗಾಕತ್ತಾನೋ ಏನು. ಆ ಈ ಹಾಡ್ ಹೇಳೋ ಅಡಿಬಿಟ್ಟಿನ ಕಟ್ಕೊಂಡು ನನ್ ಮಗ ಅದ್ರ ಬಾಳೆ ಬೆಂಗಡಿಗೆ ಎದ್ದಿರ್ಬೇಕು. ಈಗ ನಿಮ್ ಜೀವ ತಿಂತಾಳ ಒಟ್ಟ ತಡ್ರಿ, ಹಿಂಗ ಮಾತಾಡ್ರಿ. ಆಕಿ ಮಾತಾಡೋದ ಕಡಿಮೆ, ಹಾಡ್ ಹೇಳೋದ ಹೆಚ್ಚಿಗೆ. ಕೊಲ್ತಾಳ ಒಂದಳತಿ, ಹಾಡ್ ಹೇಳಿ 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 ಕೊಲ್ಲತಾಳ ಒಂದಳತಿ. ಅರೇ ಅತ್ತಿಯರ, ಕಲ್ತಾಳಲ್ಲಪ್ಪ ಕಲ್ತಾಳಲ್ಲಪ್ಪ, ಕಣ್ಣಿನಲ್ಲೇ ಕಣ್ಣಿನಲ್ಲೇ ಕಲ್ತಾಳಲ್ಲಪ್ಪ, ಕಲ್ತಾಳಲ್ಲಪ್ಪ ಕಲ್ತಾಳಲ್ಲಪ್ಪ, ಕಣ್ಣಿನಲ್ಲೇ ಕಣ್ಣಿನಲ್ಲೇ ಕಲ್ತಾಳಲ್ಲಪ್ಪ. ಏ ಯಾಕ್ ನನ್ನ ಜೀವ ತಿಂತಿ? ಹಾಡ್ ಹೇಳ್ಬೇಡ, ಆಗಾಗ ಒಟ್ಟು ಮಾತಾಡು. ಇಲ್ಲ ಮಾಡ್ತೇನೆ ತಡಿ. ಅಯ್ಯೋ ನನಗ್ ಸಾಕಾಗಿ ಹೋತ್, ನಾನು ಎಲ್ಲರ ಮನಿ ಬಿಟ್ಟು ಮಠ ಸೇರ್ಕೋತೀನಿ. ಅಯ್ಯೋ ಸಾಕಾಗೈತ್ ನನಗೆ. ತಗ ಸುಮ್ಮನೆ ಭಜನೆ ಮಾಡ್ಕೊಂತ ಕುಂತ ಕಡಿಯಾಲಕ್ ಜೀವನಾರ ಕಳಿತೀನ ತಗ. ಏನ್ ಮಾಡಕ್ ಹೋಗ್ಲೆ ಈ ಬಿಡಾಡಿ ಕೂಟ ತಗ. ಸತ್ಯಂ ಶಿವಂ ಸುಂದರಂ. ಏ ಹುಚ್ಚ ಬಾಸಡಿ, ಒಳ ನಡಿಯ.
ಇಲ್ಲೇ ಶಾಂತ, ಇದ್ ಹೆಂಗ್ ಹೇಗಾಕತಿ ಈಕಿ ಕೂಟ?
ಹಾ ಈಗ ಗೊತ್ತಾತಲ್ಲ, ಇದಿನ್ನು ಟ್ರೇಲರ್.